ಕರಿಕಿ ಯಾಕೆ ಇಡಬೇಕಾತು?
ಹೌದು ಹೌದು.
ಕರೆ ಪತ್ತದಿಂದ ಅಲ್ಲ.
ಹಾ, ಹೆಂಗ್ರ?
ಆನಿ ರುಂಡ ತಂದ್ ಹಚ್ಚಿರು ಕರಿಕಿ ಏನ್ ಕರಿಕಿ ಒಳಗ್ ಹೋಗಿ ಮಂಗಳ ಮೂರ್ತಿ ರುಂಡ ಹಾರಿ ಜಿಗದ್ ಬಿದ್ದಿತ್ತ.
ಹೌದಿಲ್ಲ, ಹೊರವತ್ನಾಗ.
ಸುಮ್ಮ ರುಂಡಿತ್ತು, ಯಾವ ಕರಿಕಿ ನೀಟ್ ಬೆಳೆದಿತ್ತು, ಕರಿಕ್ಯಾಗ ರುಂಡ ಕಾಣಿದ್ದಿಲ್ಲ, ನಾಯಿ ನರಿ ತಿಂದಿದ್ದಿಲ್ಲ.
ಹೌದು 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 ಹೌದು.
ಆ ರುಂಡ ತಗೊಂಡ್ ಬರ್ಬೇಕಂದ್ರ ಪಾಲ್ಕಿ ಮುಂದೆ ಮಾಯಮೂರ್ತಿ ಅಪ್ಪ ಉಳಿಬೇಕಾಗಿತ್ತಲ್ಲ. ಆ ಕರಿಕಿ ತಗೊಂಡ್ಬರ್ಲ, ಕರಿಕಿ ಒಳಗಿಂದ ರುಂಡ ಸಿಕ್ಕ ತಕ್ಷಣ ಕರಿಕಿ ದೇಟ ಕೇಳ್ತದ.
ಹೌದು. ಏನಂತ ತಂಗಿ?
ಇದು ನನ್ನ ತ್ಯಾಕಿತ್ತು, ನಾ ಏನೋ ಮುಚ್ಚಿಟ್ಕೊಂಡಿದ್ನಿ, ನಾಯಿ ನರಿ ತಿಂದಿಲ್ಲ.
ಹೌದು.
ಮತ್ತ ನಾನ ಇರ್ಲಿಕ್ಕ ಇನಕ ನಿಮ್ಮ ರುಂಡ ಸಹಿತ ಸಿಗ್ತಿದ್ದಿಲ್ಲ, ನಾಯಿ ನರಿ ತಿಂತಿದ್ದುವ.
ಹೌದ.
ಅದಕ್ಕ ಇದು ಹೆಂಗ ನನ್ನ ತ್ಯಾಕ ಬಂದ ಚಾರ್ಜ್ ಕೊಡದತ್ತಿ ಅಂದ್ರ, ಇನ್ನ ಮುಂದಾಗುದು ದಿನಸಕ್ಕೆಲ್ಲ ನಾ ಚಾರ್ಜಕ್ ಬರ್ಬೇಕು.
ಹಾ. ಹೌದ.
ನನ್ನ ಓದ್ ನೀ ಅದ್ರ ಮುಂದೆ ಇಡಬೇಕಂತ ಚಾರ್ಜಕ್ ಬರ್ಲಿ ಅಂದಾಗ ನಿನ್ನಿಂದ ಅವನ ರುಂಡ ಉಳದತ್ತಿ ಅಂದ್ರ ಕರಿಕಿ ದೇಟ ತಂದು ಚಾರ್ಜಕ್ ಇಡಬೇಕಾತ.
ಅದಕ್ಕೆ 21 ದಳ, 21 ದಳದ ಕರ್ಗಿನ ತಂದು ಇಡ್ತಾರ ತಂಗಿ.
ಯಾಕೆ ಇಡ್ತಾರಂದ್ರ 21 ನಾಮಾವಳಿ ಸಂಬಂಧ ಇಡ್ತಾರ ಅದನ್ನ.
ಯಾಕ? ಹೌದು ಹೌದಲ್ಲ.
ಇದು ಒಂದ್ ಅಲ್ಲದ.
ಮತ್ತೇನ್ರಿ?
ಇನ್ನು ಉತ್ತರಾಣಿ ಇಡ್ತಾರ.
ಹಾ, ಉತ್ತರ ನೀಡ್ತಾರಲ್ಲ.
ಉತ್ತರಾಣಿ.
ಹಾ ಹಾ.
ಇದ್ರ ಅರ್ಥ ಏನು?
ಏನ್ರಿ?
ಉತ್ತರಾಣಿ.
ಹೌದು.
ಯಾಕಂದರು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನಕೊಂಡಿರುವಂತ ಆನಿ ರುಂಡ ತಂದ್ ಹಚ್ಚಾರ ಅಂತಲೇ ಉತ್ತರಾಣಿ ತಂದಿಡಬೇಕಾಗೈತಿ.
ಯಾಕ? ಹೌದು ಹೌದು ಹೌದು.
ದಿಕ್ ಯಾವ್ದ? ಉತ್ತರ.
ಉತ್ತರ.
ಆಣಿ ಅಂದ್ರ ಆಣಿ ರುಂಡ, ದಿಕ್ಕ ಉತ್ತರ, ಆಣಿ ರುಂಡ ಅದ ಉತ್ತರಾಣಿ.
ಹೌದು. ಹಾ ಹಾ. ಹಾ. ಇದು
ಉತ್ತರ ದಿಕ್ಕಿನ ಬಂದಿರೋ ಆಣಿ ರುಂಡಕ್ಕಾಗಿ ಉತ್ತರಾಣಿ ಇಡಬೇಕಾತ.
ನಿಮ್ಮ ಮಾತು ಮುಗಿತಾನ?
ನನ್ನ ಇನ್ನೊಂದು ಹೇಳ್ತಾನೆ ಕೇಳಿ.
ಇರ್ಲಿ.
ಇದು ಅಲ್ಲದೆ ಇನ್ನೊಂದು ಮಾತು ಹೇಳಿದ್ವಿ ನಿನಗ ನಾವು.
ಏನು?
ಕಣ್ಣಿಗೆ ಹೂವ ಯಾಕೆ ಇಡ್ತಾರಂತ ಕೇಳೀನಿ.
ಏ ಕೇಳೋಲ್ಲ.
ಜಾಜ್ ಮಲ್ಲಿಗಿದ್ದು, ರಾಗಡ ಸೇವಂತಿಗಿದ್ದು, ಎಲ್ಲ ಯಾಕ ಎಲ್ಲ ಹೂ ಎಲ್ಲಾರು ಹಾಕೋತಾರ ನೋಡಿ.
ಸಾಕಾಟು ಚೆಂಡು ಹೂವು.
ಈಗ ಚೆಂಡು ಹೂ ಆಗ್ಲಿ ಶಾವಂತಿಗೆ ಆಗ್ಲಿ ಮತ್ತ ದಾಶ ಇವೆಲ್ಲ ಬಂದ ಸತ್ತ ಬಳಕಾಗ್ಲಿ ಆದ್ರೂ ಮನುಷ್ಯ ಜೀವಂತ ಇರ್ಲಕ್ಕಾಗಿ ಅವನ ತಲೆಯಾಗಿರ್ತೈತಿ, ಅವ್ರ ತಲೆ ಒಳಗ್ ಹಾಕೋತಾರ ಎಲ್ಲಾ ಹೂ.
ಏ ಅದಾವಲ್ಲ. ಹಂಗ ಅರ್ಪಣೆ. ಹೌದಲ್ಲ.
ಕಣಿಗಿಲ್ ಹೂ ಯಾರು ಹಾಕೊಳಂಗಿಲ್ಲ ತಲೆಯಾಗ.
ಇಲ್ಲ.
ಕಣಿಗಿಲ್ ಹೂ ಮಾನವರು ಅದನ್ನ ತಲೆ ಹಾಕೊಳಂಗಿಲ್ಲ ಅಂದ್ರೆ ಕಣಿಗಿಲ್ ಹೂ ತಂದು ಇವ್ಗೆ ಚಾರ್ಜ್ ಇಡಬೇಕಾಗ್ತೈತಿ.
ಹೌದಲ್ಲ.
ಮಂದಿ ಮತ್ತೊಬ್ರು ಬಳಸಿರಬಾರ್ದು ಅದನ್ನ, ಅದನ್ನ ಅಟ್ಟ ತಂದಿಡ್ಬೇಕಾಗೈತಿ.
ಹೌದು ಹೌದು ಹೌದು. ಖರಿ ಐತಲ್ಲ.
ಅದಕ್ಕ ಮತ್ತೆ ಇನ್ನೊಂದು ಮಾತು ಕೇಳಿ ನಿನಗನ.
ಹಾ. ಮತ್ತೇನು ಕೇಳಿದ್ದೇವ್ರಿ?
ಗಣಪತಿಗೆ ಜೋಕುಮಾರ್ಗ ಇದರ ಬದರ ಮಾರಿ ಯಾಕ ಹಾಕಂಗಿಲ್ಲ?
ಏ, ಕೇಳಿದ್ದೇವ್ರಲ್ಲ, ಕೇಳಿದ್ದೇವ್.
ನೀನ ಟೈಮ್ ಇರ್ಲಿಲ್ಲ.
ಏ ಐತೇನ?
ಮತ್ತ ಅವನೊಂದ್ ಜರ ಚಟ ಸುಮಾರು ಇತ್ತತ್ತ, ಒಂದು ಬಾರ್ದಾನ್ ನೀಟ್ ಇತ್ತತ್ತ, ಬಾರ್ದಾನ್ಕ ಬಡ್ದಾಡ್ಲತ್ತೇನ್ರಿ ಬರೀ.
ಬರೇ ಭಾಳ ಒಳ್ಳೆ ಚಲೋ ತಂದಲ್ಲ ಭಾಳ.
ಗೊತ್ತಿಲ್ಲ ನಿನಗ, ವರ್ಷಕ್ಕೊಮ್ಮೆ ಅಲ್ಲದ ಕೆಲಸ ಮಾಡಿ ಮಂದಿ ಕೈಯಾಗ ಬಡಸ್ಕೊಂಡು ಸಾಯ್ತೈತಿ ಅದ ಜೋಕುಮಾರ.
ಹೌದು ಹೌದಲ್ಲ.
ನಿಮ್ಮ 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 ಬಾರ್ದಾನ್ಗಳು ಪಚ್ಚಿಟ್ಕೋರಿ ತಮ್ಮ.
ಇಲ್ಲ, ಇವರು ಭಾಳ ತಗೊಂಡು ಜಾಲಿಗಾರಿ ಬರ್ರಿ, ಮೂರು ಮಂದಿ ನೋಡೋಣ.
ಅವ್ನ್ ಜಾಲಿಕಾಯಿ ಬೆಡ್ಲಕ್ಕಿಂತ ಇವ್ ಬೇನಕಾಯಿ ಬೆಡ್ಲಕ್ ಹೊತ್ತು.
ಮಕ್ಕಳು ಇಲ್ಲ, ಮಕ್ಕಳು ಆಡೋದು ಬೇಡ.
ಹಾ.
ಅವ್ರೇನ್ ತಾಳೆ ಅವ್ರ ಸೂರ್ಯ ಅದಾರ ನೋಡ, ನೇಡ್ ಸೂರ್ಯ ಅವನ ಅದಾನ.
ಹಾ.
ಮತ್ತ ಆ ಚೋಕ್ಮಾರ ಅಂತ ಇವಂದು ಬಾರ್ಗಾನ ಇತ್ತಪ್ಪ ಅಂದ್ರೆ ಬರೇ ಒಂದು ಜಾಲಿಕಾರಿ ಬರಲ್ಲ ಒಂದು ತೋರ್ಸು.
ಅವ್ರ ಜಾಲಿಕಾಯಿ ಬೆಡ್ಲಕ್ ಹಚ್ಚಬೇಡಿ, ಬಾರಿಕಾಯಿ ಬೆಡ್ಲಕ್ ಹಚ್ಚು.
ಹ್ಞೂ.
ಹುಡುಪಾಟಿ ಮುಳ್ಳು ಇರ್ತಾವ.
ಧರೆಯೊಳು ಮೆರೆಯುವ ಹಿರೇ ಸಾವಳಗಿ ಶಿವಯೋಗಿ ಸದ್ಗುರುವಿನ ಪೀಠ. ದಸ್ತಗೀರ ಉಂಡಿದನ ಅಲ್ಲಿ ಊಟ. ವಿದ್ಯಾ ಎತ್ತಾಳ.
ಎಂದೆಲ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ.
ಏ ಕೊಳಾರ ಕಟ್ಟಾರ.
ಹಾ, ಹಿರಿಯರು ಏನ್ ಕೇಳ್ತಾರ?
ಏನಂತ ತಂಗಿ?
ಏನ್ ಕೇಳ್ರಂದ್ರ?
ಏನು?
ಆನಿದ ನೋಡಿ, ಮಂಗಳ ಮೂರ್ತಿದ ರುಂಡ ಹಾರಿ ಬಿತ್ತು, ಮಾಯಮೂರ್ತಿ ಅಪ್ಪ ಉಳಿತು.
ಬರೋಬ್ರಿಲ್ಲ.
ಆನಿ ಕಡ್ಕೊಂಡ ಬಂದ್ರಲ್ಲ ರುಂಡ.
ಹಾ, ಹಾ.
ಮತ್ತ ಆನಿ ದಡನು ಏನ್ರ ಉಳಿದಿರ್ಬೇಕು.
ಜಗತ್ತೊಳಗೆ ಏನಾಗಿ ಉಳಿದೈತೆ ಅಂತ ಅಣ್ಣ ಕೇಳತ್ತಾನ.
ಉಳ್ದೈತಿ.
ಹಾ, ಉಳ್ದೈತೆ.
ಕಾಳಜಿ ಮಾಡಬೇಡ, ನಂಗೆ ತಿಳಿದಟ್ ಹೇಳ್ತೇನ.
ಏ, ಹೇಳ್ತೇವಣ್ಣ, ಕಾಳಜಿ ಬಿಡು.
ಆನಿ ದಡಾನು ಉಳಿಬೇಕಾಗೈತಿ.
ಹಾ, ಉಳಿದೈತಿಲ್ಲ.
ಹೆಂಗ?
ಹೆಂಗ್ರಿ?
ಈಗ ಸದ್ದ ಜಂಗಮ್ರ ಕೈ ಒಳಗ ಜೋಳಿಗಿರ್ತೈತಿ.
ಹೌದ್.
ಹೆಂಗೈತಿ ಆಕಾರದ್ರದ?
ಹಾ.
ಇವ ಎರಡು ಕಾಲ.
ಹೌದ್.
ನಾಲ್ಕು ಕಾಲ ಮ್ಯಾಕ್ ಕಟ್ಟಿಕೇಸಿಂದ ಏನಾದ ಕೈಯಾಗ ಹಿಡಿಕಿ ಮಾಡಿರ್ತಾರಲ್ಲ.
ಮಾಡ್ತಾರೆ.
ಆಗ ಆನಿವ್ ನಾಲ್ಕು ಕಾಲ.
ಹೌದಲ್ಲ.
ಆ ಹಿಟ್ಟನ್ ಹಿಡ್ಕೋತಾರ ನೋಡ.
ಹಾ.
ಅದ್ರ ಹೊಟ್ಟಿ.
ಹಾ.
ಜಂಗಮ್ರ ಕೈ ಒಳಗ ಜೋಳಿಗೆ ಉಳಿತ.
ಹೌದು ಹೌದು.
ಶಾಸ್ತ್ರ ಒಂದು ಹಿಂಗು ಹೇಳ್ತದ್ರಿ.
ಹಾ, ಹಾ.
ಇನ್ನೂ ಒಂದು ಶಾಸ್ತ್ರ ಹೇಳ್ತದ.
ಹೆಂಗ್ರಿ?
ಮಾಯ್ಮೂರ್ತಿಯಪ್ಪ ಆಗಿ ಉಳಿತು ಪಾಲಿಕಿ ಮುಂದೆ.
ಆಗತ್ಲ.
ಅದಕ್ ಪಾಲಿಕಿ ಒಳಗ ಮ್ಯಾಲ ನೋಡ್ರಿ, ಹಿಂಗ ಒಗದಿರ್ತಾರ ನೋಡ್ರಿ ಅಡ್ಡ ಅಡ್ಡ.
ಹೌದ್.
ಗಲೀಪ.
ಹೌದ್ ಹೌದಲ್ಲ.
ಅದು ಆಗಿ ಉಳ್ದೈತಿ ಅಂತ ಹೇಳ್ತೈತಿ.
ಹೌದ.
ಶಾಸ್ತ್ರಕ್ಕೆ ಸಹಸ್ರ ಮುಖ ಅಣ್ಣ.
ಹೌದ್.
ನಿನ್ ಹೆಸರು ಹೇಳಪ್ಪ, ಹೆಸರು ಹೇಳ್ತೇನೆ ನೀನು.
ಹಾ, ಹಾ.
ಬೇಡ.
ಏ ಬೇಡ, ಗುಪ್ತ ಕಾಣಿಕೆ ಇದೆ.
ಬರೋಬರಿ ಐತಿಲ್ಲ?
ಬರೋಬರಿ, ಬರೋಬರಿ.
ಹೌದು ಹುಲಿ, ನೀ ಎಸ್ ಅಂದ್ರ ಹೈಕೋರ್ಟ್ ಜಡ್ಜ್ ಎಸ್ ಅಂದಂಗ ಆತು ಹೋಗ್.
ಹೌದು ಹೌದು. ಏ, ನಮ್ಮ ಅಣ್ಣ ಬಂದಲ್ಲ.
ದೊಡ್ಡ ಹುರುಪು. ಯಜ, ಈಗ ಹಿಂಗ ನಿನ್ನ ಹರಿ ಇದ್ದಾಗ ಹೆಂಗ? ಕಲ್ಲಪ್ಪಣ್ಣವ್ರ ಸಿಂಗಾಡಿ ನೇಜ.
ಹಾ.
ಅಗದಿ ಹೌದು, ಹುಲಿ ಹುಟ್ಟ ಹುಟ್ಟಬೇಕಿಂತ ಮಗಳ ತಿಳ್ಕೊಂಡ.
ಹೌದು.
ಒಟ್ಟ ಕಸರು ಇಟ್ಟಿಲ್ಲ ಒಳಗ ತಿಳ್ಕೊಂಡ ಆಶೀರ್ವಾದ ರೂಪವಾಗಿ 51 ರೂಪಾಯಿ ಕೊಟ್ಟಾರು.
ಹಾ.
ಕೊಟ್ಟಾರ್ರಿ ಅವ್ರ.
ಎದಕ್ಕೆ ಕೊಟ್ಟಾರ ಗೊತ್ತೈತಿ ಅದಮ್ಮ?
ಹಾಡಾರ್ಗಿ ಬೇಕ್ರಿ ಕಂಠ.
ಕಂಠ.
ಕೂತ್ ಕೇಳಾರ್ಗಿ ಬೇಕ್ರಿ ಹಾಡ ಆಡಿದ್ರ ಹೆಂಗ ಆಡ್ಬೇಕು ಮಾಸ್ತರ್?
ಸೊಂಟ.
ಹೆಂಗ ಆಡ್ಬೇಕು ತಮ್ಮ?
ಮತ್ತು ಹೊಡೆದಂಗಾಗಿರ್ಬೇಕು, ಚೊಟ್ಟ ಚೊಟ್ಟ ಕರೆ ಅಂತ.
ಹೌದ್ರಿ.
ಬರ್ತತಿನ ಸಣ್ಣ ನಡಿಲಿ.
ಹಾ.
ಅದಕ್ಕೆ ಹೇಳ್ಯಾರ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ, ನಾ ಬಾಳ ದೊಡ್ಡವ.
ಹೌದಲ್ಲ.
ಕ್ಯಾಲಿ ಏನ್ ಹಾಡ್ಯಾನು?
ಏನ್ ಹಾಡ್ಯಾನವ ನೋಡ.
ಯಾವಕ್ಕೆ ಹೋಗ್ಬೇಕಿ ಬಳ್ಳೊಳ್ಳಿ ತಗೊಂಬಂದಿಲ್ಲ.
ಓ, ಅಣ್ಣ, ಮ್ಯಾಲ ಒಂದು ಚಲೋ ಕಿಲಾರು ಹೋರಿತ.
ಅಕ್ಕಿದ ಆ ಕ್ವಾಣಿನ ಗಿನ್ನ. ಕ್ವಾಣಿನ ಗಿನ್ನ ಎಂತ ಬಿತ್ತತ್ತು?
ಹ್ಞೂ, ಕ್ವಾಣಿನ ಗಿಣ್ಣು ಹೆಚ್ಚಾಗಿತ್ತು.
ಓಹೋ.
ಈ ಕ್ವಾಣಿನೊಳಗ ಗಿಣ್ಣು ಬರೋಕ್ಕಿಂತ ಮೊದಲು ಸಣ್ಣದಿರ್ತಾಗ ಕ್ವಾಣಿನ ಗಿಣ್ಣು ಇರ್ತೈತೇನ?
ಇಲ್ಲ.
ಈ ಸುಣ್ಣಾಳ ಕ್ವಾಣಿಗೆ ಗಿಣ್ಣು ಬರಬೇಕಾದ್ರೆ ಒಯ್ಯ ಆಗ್ಬೇಕು ಅದಕ್ಕ.
ಏನ? ಏ, ಆಗ್ಬೇಕಲ್ಲ ಕ್ವಾಣಿಗೆ.
ನೋಡು, ಮತ್ತು ಮುಖಕ್ಕ ನೀವು ಯಾರ ಕೇಳಬಾರ್ದು ನನಗ.
ಹೌದಲ್ಲ.
ಕೇಳಿದೆ ಅಂದ್ರೆ ಬಿಟ್ಟು ಹೋಗ್ಲಕ್ಕ ಬರಂಗಿಲ್ಲ.
ಏ, ಬಿಡ್ಲಾಕ್
ದೈವದವ್ರು ಹೇಳಂದ್ರೆ ಹೇಳ್ತೇನ್ರಿ, ಬೇಡ ಅಂದ್ರೆ ಬಿಡ್ತೀವಿ.
ಹೌದು.
ಅವ್ರೊಂದ್ ಮಾತಂದಾರ.
ಏನಂತ?
ಕ್ವಾಣಿನ ಗಿಣ್ಣ ಕಿಲಾರಿ ಹೋರಿತ, ಕ್ವಾಣಿನ ಮೇಲೆ ಹೋತತ, ಕ್ವಾಣಿ ಐತತ.
ಓ, ಕ್ವಾಣನ ಐತದ.
ಇವ್ರಲ್ಲಿ ಬಹುಶಃ ಗಣಸರ ಮೇಲೆ ಗಣಸರ್ಗೂ ಚಟ ಇದ್ದಂಗ ಕಾಣ್ತಾವ.
ಈ ಕಂಪನಿ ಹೆಂಗ್ರಿ?
ಹಂಗಿಲ್ಲಪ್ಪ. ಇವ್ರ ದಗದ್ ಬೇರೆ ಯಾಕೋ. ಇವ್ರ ಮನ್ಯಾಗ ಎರಡ್ ಮಕ್ಕಳ ಮಾಡಿ ಸಂಸಾರ ವಾಜ್ಯ ಆತಂದ್ರ ಕೈಯಾಗ ಹಳ್ಳಿ ಗಿಡದ ಇದ್ರ ಇದ್ದವಂಗ ಮಾಮ ಅನ್ನೋದು, ದೊಡ್ಡ ಅವಂಗ ಮಾಮ ಅನ್ನೋದು, ಸಣ್ಣ ಮಾಮನ ಅನ್ನೋದು.
ಓಹೋ. ಮಾಮನ. ಸಣ್ಣ ಗಂಡ, ದೊಡ್ಡ ಗಂಡ.
ಇರ್ಲಿ.
ಅದ್ರಾಗ ಚಂದ.
ಅದಕ್ಕೆ ಈಗೇನ್ ಹೇಳ್ಯಾನು?
ಏನಂತ?
ಯಾವ ಕ್ವಾಣಿನದಿಂದನ ಜನ್ಮ ತಾಯ್ತು, ಕ್ವಾಣಿನ ಗಿನ್ನ ಬಹಳ ಸುರು ಸ್ವಾದ ಇರ್ತೈತಿ ಅಂತ ಹೇಳತ್ತೇನ.
ಹಾ, ಹೇಳ್ತಂದ್ಲೆ.
ಯಾನ್ ಇವನ ಪದಾನೋ ಇವನ ಮಾರ್ಯೋ. ಪುರಾಣ ಓದಿದೆ, ಪುರಾಣ ಮುಕ್ಕಳಿದೆ ನೋಡಿದೆ ಇಲ್ಲೋ?
ಏನ್ ಮಾಡ್ಯಾರ ಯಾರಿಗ್ ಗೊತ್ತವ?
ಆ? ಕ್ವಾಣಿಂದ ಅಂತ ಹೇಳಿದಿ.
ಹಾ ಹಾ.
ಕ್ವಾಣಿನ ಉದಾಹರಣೆ ಕೊಡ್ತಾನೆ. ಈಗ ಕ್ವಾಣ ಸಣ್ಣದಿರ್ತೈತಿ.
ಇರ್ತೈತ್ಲ.
ಒಂದು ತಿಂಗಳದ ಎಳಿಕರನು ಇರ್ತೈತಿ.
ಇರ್ತೈತ್ಲ.
ಅದ್ರೊಳಗ ಅವಾಗ ಗಿಣ್ಣು ತಯಾರಾಗಿರ್ತೈತೇನ್ರಿ?
ಇಲ್ಲ.
ಇಲ್ಲ.
ಫ್ಯಾಕ್ಟ್ರಿ ಇಲ್ಲ.
ಹ?
ಫ್ಯಾಕ್ಟ್ರಿ ಆದ್ರೆ ಬೆಳೆದೇ ಇಲ್ಲ ಅಂತ.
ಸೈದಾಪುರ ಪೇಟ್ರಿ.
ಹಾ ಹಾ.
ನೋಡು.
ಹೌದ.
ಕ್ವಾಣ ಸಣ್ಣದಿರ್ತದ ಕರೆ, ಅದ್ರಲ್ಲಿ ಆ ತಾಕತ್ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಮತ್ತೊಂದ್ರ ಮೇಲೆ ಹೋಗೋ ತಾಕತ್ ಅದ್ರಲ್ಲಿ ಇಲ್ಲ ಅವಾಗ.
ಇಲ್ಲ ಇಲ್ಲ.
ಮಡಚ್ಕೊಂಡು ಬೀಳ್ತಿರ್ತದ.
ಅದು ತಳಗ
ಕ್ವಾಣ ಕೈಕಾಲು ಊರಿ ತೆಳಗ ಎದ್ದು ನಿಂದ್ರ ತಾಕತ್ ಇರಂಗಿಲ್ಲ.
ಇಲ್ಲ ಇಲ್ಲ.
ಆದ್ರ ಅದಕ್ಕ ವಯ್ಯ ತುಂಬಬೇಕ.
ತುಂಬಬೇಕಲ್ಲ.
ವಯ್ಯ ತುಂಬಿ ಪಕ್ಕ 21 ವರ್ಷ ಆಗಬೇಕಿದು ಸುಣ್ಣಳ ಕ್ವಾಣಿಗೆ.
ಈ ಕ್ವಾಣಿಗೆ.
ಆ ಕ್ವಾಣಿಗೆ 21 ವಯ್ಯ ಆದಾಗ ಒಳಗ ಇಂತ ತಯಾರಾಗಿರ್ತೈತಿ ನೋಡ್ ತಗದು.
ಹಾ, ಹೆಂಗ?
ಅದಕ್ಕ ಪಂಚೀಕರಣಿ ಏನ್ ಹೇಳ್ತದ್ರಿಪ್ಪ?
ಏನಂತ ತಂಗಿ?
ಒಂದು ವರ್ಷದೊಳಗ ದಿವಸ ಎತ್ತದಾವ?
ಎಷ್ಟು? 300.
365.
ಹೌದ್, ದಿವಸ.
ದಿವಸ ಅದಾವ.
ಹೌದು ಹೌದು.
365 ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರ.
ಆಯ್ತಲ್ಲ.
ಅನ್ನ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ, ಮಣ್ಣಂದ್ರೆ ಹೆಣ್ಣ.
ಅನ್ನಪೂರ್ಣೇಶ್ವರಿ, ಹೌದ್.
ನಾನು ಅನ್ನ ಉಣ್ಣಬೇಕ ಎಟ್ಟ? 365 ತುತ್ತ. ಅನ್ನ ಉಂಡಾಗ ಒಂದ್ ಹನಿ ರಕ್ತ ತಯಾರಾತ ನಿನ್ನಲ್ಲಿ.
ಹೌದು.
ಅಂತ 365 ಹನಿ ರಕ್ತ ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಬಿಂದು ತಯಾರಾತ.
ಇದು ತಯಾರಾತ್ಲ.
ಅಂತ 365 ಹನಿ ನೀರಿನ ಬಿಂದು ಕರಗಿ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು. 21 ವರ್ಷ ಪ್ರಾಯಕ್ಕೆ ಬಂದ ಕುತ್ತಿದ ಸುಣ್ಣಳ ಕ್ವಾಣ.
ಹೌದು ಹೌದು, ಕ್ವಾಣ.
ಅನಕತಕ್ಕ ಗಪ್ಪ ಇತ್ರಿ ಇದು. ಕೆಲಸ ಇದ್ದಿದ್ದಿಲ್ಲ.
ಇಲ್ಲ.
ಯಾವಾಗ ಏನ್ ನಮ್ಮ ತಾಯಿ ತಂದೆ ವಿಚಾರ ಮಾಡ್ತಾರ?
ಏನಂತ?
ಮಗಾರೇ ಪಕ್ಕ ಪ್ರಾಯಕ್ಕೆ ಬಂದ ಕುಯ್ತ.
ಹೌದಲ್ಲ.
ಹಾ.
ಹೌದು.
ಕ್ವಾಣರೇ ಪಕ್ಕ ಲೆಕ್ಕಕ್ಕೆ ಬತ್ತಿ ಈಗ.
ಬತ್ತಲ್ಲ.
ಬಿಟ್ರ ಇನ್ನು ಮಂದಿ ಹೊಲ ಜಿಗದ, ಮಂದಿ ಬೇಲಿ ಮೇಯದ, ಮಂದಿ ಎಮ್ಮೆಗಳ ಮ್ಯಾಗ ಹಾದ ಕಾಗಾಳಿ ಮಾಡ್ತತೆ ತಿಳ್ಕೊಂಡ ಇದ್ರ ಕೊಳ್ಳಾಗ ಕಣ್ಣಿ ಕಟ್ಟಬೇಕಂತೇಳಿ ಲೊಳ್ಳಾಗುದಿ ಕಟ್ಲಾಕ ನಾನು ಹುಡುಕ್ಯಾಡ್ಲಕತ್ತವ್ರ ನೋಡ.
ಈ ಕ್ವಾಣ. ಹೌದು ಹೌದು ಹೌದು.
ಮತ್ತೊಂದು ಎಮ್ಮಿನ ತರಬೇಕಾಗಿತ್ತು ಹುಡುಕ್ಯಾಡಿ.
ಹೌದಲ್ಲ.
ಹಂಗ ಯಾವಾಗ ಒಂದ್ 21 ವರ್ಷ ಪ್ರಾಯಕ್ಕೆ ಬಂದಿ ಒಂದು ಹುಡುಗಿನ ತಂದ ನಿನ್ನ ಕೊಳ್ಳ ಗಂಟು ಹಾಕ್ಯಾರ ನೋಡು.
ಹೌದು.
ಅಲ್ಲಿ ಒಂದು ಮಾತು ಹೇಳ್ಯಾರ.
ಏನಂತ?
ಹೆಣ್ಣು ಮಗಳ 6 ತಿಂಗಳ ಬಸರಿದ್ರ ಗಣಮಗ ಗುಪ್ಪಿತ 3 ತಿಂಗಳ ಅಗಾವ್ ಬಸರ್ ಇರ್ತಾನತ್ತ.
ಬಸರ.
ಹಾ, ಯಾಕೆ ಹೇಳು?
ಇವನ್ ಯಾರಿಗ ಬಸರು ಮಾಡಿದ್ರೆ? ಹೌದು.
ಹಂಗಿಲ್ಲ ನೀನು.
ಹಾ, ಹೆಂಗ?
ಅಲ್ಲಿ ಅವನು ಯಾವ ಮಾಡಿಲ್ಲ. ಅವನ ಒಳಗಿರುವಂತ ಬಿಂದು ಅವನ ಹಂಗ ಮಾಡಿ ಮಾತಾಡ್ಲಕ್ ಹಚ್ಚೈತಿ.
ಹಿಂಗ.
3 ತಿಂಗಳು ಇವನಲ್ಲಿ ಅದ ಮೆಟ್ಟ ಮಾಡೈತಿ ಅನ್ನಟ್ಲಿನ ಉಪ್ಪುಂಡು ಶರೀರ ಗಪ್ಪ ಕುಂಡ್ರ ಗೊತ್ತಿಲ್ಲ.
ಹೌದು ಹೌದು.
ಎಲ್ಲಿ ಜಾತ್ರೆ ನೇಟ್ ನೇಟ್ ಇರ್ತೈತಿ ನೋಡಿ, ಹೆಂಗಸರಲ್ಲಿ ಇರ್ತಾವ ಅಲ್ಲಿ ಪೀಪಿ ಊದಕ್ ಚಾಲು ಮಾಡ್ತಾರೆ ಮುದ್ದಮ್ಮನ.
ಓ.
ಹೆಂಗಸರಲ್ಲಿ ಇರ್ತಾವ ಅಲ್ಲಿ ಮುದ್ದಮ್ಮನ ಪೀಪಿ.
ಏ ಉತ್ತ.
ಸೇರಿಲ್ಲಪ್ಪ ನೀವು ಬಿ.
ಏ ಉದಾರ ಅವರು.
ಅವರು ಊದ್ಯಾರ.
ಅವ್ರು ಹೌದು.
ಅದಕ್ಕ ನಗ್ಲತ್ಯಾರ. ಹಂಗ ನಿನ್ನ ಕಾಲಕ್ಕೆ ಪೀಪಿ ಇದ್ದಿದ್ದಿಲ್ಲ ಕಾಕ, ನಿನ್ನ ಬಾಯಿನ ಪೀಪಿ ಐತಿ, ನೀ ಯಾಕೆ ಒದರ್ತಿ? ಅದಕ್ಕ ನೀ ಬರೇ ಕುದುರೆಗೆ ಬಾಲ್ ಬೇನತ್ತಿದ್ದೆ ಅವಾಗ.
ಹಾ.
ಜಾತ್ರೆ ನೋಡಿ ನೀ ಶರ್ತಿನೊಳಗಿದ್ದೀನಿ ಬರೇ.
ಹಾ, ಬರೀ.
ನೀ ಶರ್ತಿನಾಗಿದ್ರಿ, ಸೀಟಿ ಹೊಡಿದೊಳಗಿದ್ರು.
ಹೌದು.
ಹಿಂಗಾಗಿ ಅವು ತಗದ.
ಹೌದಲ್ಲ.
ಯಾಕ 3 ತಿಂಗಳ ಗಣಮಗ ಹೊಟ್ಲದ ಅಂತ ಹೇಳ್ತಾರಪ್ಪ ಅಂದ್ರ, ಆ 3 ತಿಂಗಳ ನೀರಿನ ಆಕಾರ ಬಿಂದು ವೀರ್ಯ ಏನದ ನೋಡು, 3 ತಿಂಗಳ ನಿನ್ನಲ್ಲಿ ಮೆಟ್ಟ ಮಾಡೈತಿ.
ಯಾಕ್ರಿ? ಹೌದಲ್ಲ.
ಕರೆ ಅದು ಉಪಯೋಗ ಬಂದಿಲ್ಲ.
ಬಂದಿಲ್ಲ.
ನಿನ್ನಲ್ಲಿ ಮೆಟ್ಟ ಮಾಡೈತಿ ಖರೆ.
ಹೌದು ಹೌದು.
3 ತಿಂಗಳ ಅಗಾವ್ ನಿನ್ನ ಮನ್ಯಾಗ ವಸ್ತಿ ಐತಿ ಖರೆ, ಅದಕ್ಕೆ ಏನೊಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ.
ಏನೇನು ಏನೂ ಇಲ್ಲ.
ನಿನ್ನಲ್ಲಿ ಐತಿ ಖರೆ, ಅದಕ್ಕೆ ಕೈ ಕಾಲಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಆಕಾರ ಬಂದಿಲ್ಲ.
ಬಂದಿಲ್ಲ.
ನಿನ್ನಲ್ಲಿ ಐತಿ ಖರೆ, ಅದಕ್ಕೆ ಕೆಲಸ ಇಲ್ಲ. ಜೆರಾಕ್ಸ್ ಕಾಪಿ ಕೊಡೋರು ನೀವು, ಗಂಟ ಹಾಡೋರು ಅಲ್ಲ.
ಅಲ್ಲ ಅಲ್ಲ.
ಜೆರಾಕ್ಸ್ ಕಾಪಿ ಕೊಡೋ ಮಾತ ನಮ್ಮ ವಯಸ್ಸಿನ ಇಲ್ಲೇ ಬರ್ಬೇಕು ಜೆರಾಕ್ಸ್ ಕಾಪಿ ಒಯ್ಲಾಕ.
ಹೌದಲ್ಲ. ಕರೆ ಐತಿ.
ಹಂಗ ಯಾವ ನಿನ್ನಲ್ಲಿ ಏನು ಇರುವಂತ ನೀರಿನ ಆಕಾರ ಬಿಂದು ಐತ್ಲೆ, ಯಾವಾಗ ಬಂದ ಹೆಣ್ಣಿನ ಗರ್ಭದೊಳಗ ಒಡಗುಡ್ಕೋತ ನೋಡ.
ಹೌದಲ್ಲ. ಹೌದು.
ಬೇಕಂತೇಳಿ ಬುತ್ತಿ ಕಟ್ಕೊಂಡ, ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ, ದೊಡ್ಡ ಗಾಡಿ ಮಾಡ್ಕೊಂಡ, ಅಕ್ಕಿ ಮನಿಗ್ ಹೋದ ಬಳಕ ಏನೋ ನನಗ ಪಸಂದ್ ಬಂದ ನಾ ಎಸ್ ಅಂದಾಗ ಹೊರಗ ನಿಂದ ಎಸ್.
ಹೌದು. ಕರ್ಕೊಂಡು, ಮಾಡ್ಕೊಂಡು, ಹೌದು. ಎಸ್. ಖರೆ ಐತಲ್ಲ.
ಇರ್ಲಿಕ್ಕಂದ್ರ ಪೀಚೆ ಸರ್ಕೋ, ಗಾಡಿ ಲೇಕೆ ತೆರ ಗರ್ಕೋ, ಸ್ಟೇಳಲೆ ಸುಣ್ಣಾಳ ಬಾಡ್ಕೋ, ಒಂದು ಕೈಯಾಗ ಬರ್ಕೋ.
ಇರ್ಲಿಕ್ಕಂದ್ರ ಬರ್ಕೋ.
ಯಾಕಂದ್ರ ನಾನು ಜಾಡ್ಸ್ತೀನಿ ಖರೆ, ಕೀಡಿ ಅದು ಆಗಿಲ್ಲ ಪಾಪ ಅಲ್ಯಾಗಿನ.
ಹಾ.
ಈ ಜಾಡ್ಸು ಹೊಡಿ ಗುಮ್ಮು ನೀವ್ ಎಲ್ರಿ?
ಹಾ.
ಅದಕ್ಕ ಏನಾಗ್ತವಪ್ಪ ಅಂದ್ರ, ನಿನ್ನಲ್ಲಿದ್ದಾಗ ನೀರ ಆ ತಾಯಿ ಗರ್ಭದೊಳಗೆ ಯಾವಾಗ ಬಂದು ಒಡಗುಡ್ಕೋತ ನೋಡ.
ಹಾ. ಏನಾಗ್ತದ ತಂಗಿ? ಹೌದು.
ಬರೇ ಒಂದು ನೀರಿನ ಆಕಾರ ಬಿಂದು ಆಕಿ ಗರ್ಭದೊಳಗೆ ಕೂಡ್ಕೊಂಡಾಗ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಅದ್ವೈತ ಶರೀರ ತಯಾರಾತ.
ಆಯ್ತಾಯ್ತು.
ಯಾರಲ್ಲಿ?
ಯಾರಲ್ಲಿ?
ಹೆಣ್ಣಿನಲ್ಲಿ.
ಹೌದು.
ಬರೇ ಒಂದು ತಿಂಗಳನ್ಯಾಗ ಅಂದ್ರ ಫರಕ್ ಆಗೈತೆ ತಗೋ.
ಆಗೈತೆ ಆಗೈತೆ.
ಆ 3 ತಿಂಗಳು ನಿನ್ನ ವೀರ್ಯ ನಿನ್ನಲ್ಲಿ ಮೆಟ್ಟ ಮಾಡೈತಿ, ನಿನ್ನಲ್ಲಿ ಯಾಕಾಗಿಲ್ಲ?
ಏ ಅಂತ ಫ್ಯಾಕ್ಟ್ರಿ ಬಾಳ ಬಿದ್ದಿತ್ತು.
ಫ್ಯಾಕ್ಟ್ರಿ.
ಇಲ್ಲಿ ಇವನಲ್ಲಿ ಅಂತ ಇವನ್ ಫ್ಯಾಕ್ಟ್ರಿ ಇವನ್ ಬೇರೆ ರೀ.
ಯಾಕ್ರಿ?
ಇವನು ಮುದ್ದೆ ಹಾಕಂಡ್ಲೆ ಲದ್ದಿ ಕುಡು ಫ್ಯಾಕ್ಟ್ರಿ ಅದ.
ಇಲ್ಲಿ ಚಾಲು ನೋಡಿ ನದಿ ಹೋಗುದು.
ಹಾ.
ಹೌದು.
ಏನ ಮುದ್ದೆ ಹಾಕಂಡ್ಲೆ ಲದ್ದಿ ಕುಡುದು.
ಏ ಕೊಡುದು ಒಂದ್ ಫ್ಯಾಕ್ಟ್ರಿ.
ನಮ್ ಕಡೆ ಇವ್ ಫ್ಯಾಕ್ಟ್ರಿ ಇವ್ ಬೇರೆ ರೀ.
ಹೌದು, ಹೆಂಗ್ರಿ?
ಇವ್ ನುಂಗಾಗ ಕಬ್ಬ ನುಂಗ್ತಾವ ಕರೆ ಜೆರಾಕ್ಸ್ ಕಾಪಿನ ಹೋಗಿತ್ತಾವ ಹೊರಗ.
ಹೌದು ಹೌದು.
ಕಿತ್ತೂರ್ ಫ್ಯಾಕ್ಟ್ರಿ ಇತ್ತೂರ್ ಬೇರೆ.
ಹೌದಲ್ಲ.
ಹಂಗ ನೀ ನನ್ನ ಜೋಡಾಗ್ಲಕ್ಕ ಬರಂಗಿಲ್ಲ.
ಹಾ. ಬರುದು ಬರುದು ತಂಗಿ.
ನೀ ಬೇಕಾದ ವಸ್ತುಲೆ ಮಾತಾಡ.
ಹಾ, ಬೇಕಾದಲ್ಲಿ.
ಸುಮ್ಮ ಇನ್ನ ಇನ್ನ ಏನು ಬಾಳ ಜಗ್ ಹಿಡಿದು ಮಾತಾಡಿ ನಿನಗ.
ಹೌದಲ್ಲ.
ಡೈರೆಕ್ಟ್ ಬಾಣ ಬಿಟ್ಟಿದ್ರ ವೈರಿ ಎದ್ಯಾಗ ನಟ್ಟಿರ್ಬೇಕ.
ಖರೆ ಐತಿ.
ಫೇಸ್ ಟು ಫೇಸ್ ಮಾತ್ ನಾನು.
ಹೌದು.
ನಿನಗತ್ಲೆ ಗೊಳ್ಳಂಗ ಗೊತ್ತಂಗ ಮಾಡ್ಕೊತ ಹೋಗಕ್ಕೆ ನಾ ಅಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾ.
ಅದಕ್ಕೆ ಹೇಳ್ಯಾರಲ್ಲ ಮದಗಡ ಮಹಾರಾಜರು.
ಏನತ್ತೇಳಿ?
ನೀ ಅಂತ ಗೋಡಿ
ಹೌದು.
ನಿಮ್ಮ
ಬಪ್ಪ ಗೋಲಿಗೇಡಿ ತಳಗನ್ಬೇಕಾಗಿತ್ತು.
ಹಾ.
ನೀ ಅಂತ ಕೋಡಿ ನಿಮ್ಮಪ್ಪ ಗೋಲಿಗೇಡಿ ದಾನ ಧರ್ಮ ಮಾಡಲಿಲ್ಲ, ಸುಳ್ಳೆ ಸತ್ತು ಬಡಿದಾಡಿ.
ನುಂಗಸೋರ್ ಹೋಗ್ಯದ. ಇವ್ರ ದಾನ ಧರ್ಮ ಮಾಡೋರಲ್ಲ, ಬಿಕ್ಕಿ ಬೇಡವ್ರ ಇನ್ನ.
ಮಾಡೋಲ್ಲ ತಂಗಿ. ಆ.
ಸುಮ್ಮ ಹಾಡಿಕೆ ಮಾಡೋದ್ ಬಿಟ್ಟು ಕೈಯಾಗ ಒಂದ್ ತಾತ ಕೊಡ್ತೀವಿ, ಬಿಕ್ಕಿನ ಬೇಡ್ರಿ.
ಏ ಆ ಸೂರ್ಯನ ಮಾಸ್ತರ್ ಕೊಡು ಮೊದಲ.
ತಾಳ್ಯಾಂಗ್ರಿ.
ಅವಂಗೂ ಕೊಡಲ್ಲ.
ಯಾವ ಇಬ್ರು ಒಬ್ಬೊಬ್ಬನ ಪಾಲನ ಹಚ್ಕೊಂಡ್ರಿ.
ಹ್ಞೂ, ಹಂಗೆ ಐತಲ್ಲ. ಹಾ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ,
ಹೌದ. ಬಪ್ಪರೆ ಬಹಾದೂರ ಹರದಾಸ, ಬಪ್ಪರೆ ಬಹಾದೂರ ಹರದ. ಏ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರದಾಸ, ಬಪ್ಪರೆ ಬಹಾದೂರ ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಬಪ್ಪರೆ ಬಾದೂರ ಹರಿದ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರದಾಸ, ಬಪ್ಪರೆ ಬಹಾದೂರ ಹರದಾಸ.
ರೇಣುಕನ ಮೊದಲಿನ ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರತೆ.
ಹೌದು. ಎಂದು ಯಾವ ಗುರತೇನು?
ರೇಣುಕನ ಮೊದಲಿನ ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರ.
ನಮಗರ ಏನೆಂದು ಯಾವ ಗುರತೇನು?
ಏ ತಿಳಿದಾರ ಹೇಳು, ತಿಳಿದಾರ ಹೇಳು, ಸುಳ್ಳ ಸದಿಯನೇ
ತಿಳಿಲಿಕ್ಕ ಕೇಳು, ತಿಳಿಲಿಕ್ಕ ಕೇಳು, ಮಾಡೋದಲ್ಲ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರದಾಸ.
ಬಪ್ಪರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದಾಸ, ಬಪ್ಪರೆ ಬಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ ಹರಿದಾಸ.
ಹೇಳಿ, ನೀನು ಹೇಳ, ಇನ್ನು ಹೇಳ, ಇನ್ನು ಹೇಳ.
ಅದೇ ರೀತಿಯಾಗಿ ಕರಿಯಪ್ಪ ಅವರು ಬಾನೆ ಇವರಾದ್ರೂ ನಮ್ಮ ಕ್ಯಾಲಿ ಪದ್ಯವನ್ನ ಕೇಳಿ ಅತಿ ಆನಂದ ಆಗಿ 21 ರೂಪಾಯಿ ಕೊಟ್ಟಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ.
ಹೋಲಿವ.
ಇಟ್ಟಂದ್ರ ಮೊನ್ನೆ ಹಿರೇಕೋಡಿ ಊರಾಗ ಎಲ್ಲಾ ಊರ್ ಕಿತ್ಕೊಂಡು ಹೋಗಿತ್ರಿ ಮನಿ.
ಏ, ಹೋಗಿತ್ತು, ಹೋಗಿತ್ತಲ್ಲ.
ಇಟ್ಟೋಟಿಗೆ ಮಂಗಳಾರ ಮಾಡ್ತೀವಲ್ರಿ, ಮಂಗಳಾರತಿ ಮಾಡಿತ್ತವಲ್ಲಿ ಇಲ್ರಿ, ದೈವ ಕೂಡಿ ಅದ ನಡಿಲಿ ಸಣ್ಣ ಮಂದಿ ಕೂತ್ರ ನಮಗೂ ಲಯಪ್ಪ.
ಏ, ಮಾಡಿದ್ದೇವಲ್ಲ. ಹಾ, ಇನ್ನೊಂದು. ಏ, ಹೌದು, ಹೌದಲ್ಲ. ಹಾ.
ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದಾರ ಭೇಟಿ ಕಟ್ಟಿದ ಗೌಂಡ್ಯ ಯಾವ ಹೇಳುವ ಮನಮೋ.
ಸೇತುವ ಕಟ್ಟಿ ಭೇಟಿ ಮನಮೋಟಿ.
ಸೀತಾಗಾಗಿ
ಸೇತುವ ಕಟ್ಟಿ ಆಗ್ಯಾವ ಭೇಟಿ.
ರಾವಣಗಾದಾರ ಕಟ್ಟಿದ ಗೌಂಡ್ಯ ಯಾವ ಹೇಳುವ ಮನ.
ಮನಮೋಟಿ.
ಏ ಏಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟ ಹರದಾರಿ.
ಸೇತುವೆ ಮುಗಿದು ಹರಿದಾಡಿತ್ತು.
ಏಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟ ಹರದಾರಿ.
ಸೇತುವೆ ಮುಗಿದು ಇತ್ತು.
ಪಿನ್ನ ಮಾತ್ರ ನಮ್ಮ ಕೈಯಾಗ ಎಲ್ಲ.
ಎಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದಾಸ. ಓಹೋ.
ಪಿನ್ ಐತಿ ಅಪ್ಪನ.
ಅದೇ ರೀತಿಯಾಗಿ ಹಾಲಪ್ಪಣ್ಣ ಮನೆಯವರು ಸಾವುಕಾರ ಅದ್ರಿಗೆ ಹೆಂಗ್ರಿ?
ಮಾಳಿ.
ಮಾಳಿ ಕಬ್ಬಿನ ಗ್ಯಾಂಗ್, ಕಬ್ಬಿನ ಗ್ಯಾಂಗ್ ಆದವರು.
ಕಬ್ಬಿನ ಗ್ಯಾಂಗಿನ. ಹೌದು.
ಮಾಳಿಗೆ ಮಾಳಿಗೆ ಹಂಗ, ಮಾಳಿಗೆ ಹಂಗ.
ಇವರಾದ್ರು
ಹಾ, ಮಾಳಿ ಗ್ಯಾಂಗ್.
ಮಾಳಿ ಗ್ಯಾಂಗತ್ತ ಅವ್ರ ಲತ್ಯಾರು ನನಗ ಬಾಳಿ ಗ್ಯಾಂಗ್ ಅಂದಂಗ ನಿಂದ ಕೇಳಿಸ್ಲತ್ತಿ.
ಅವ್ರ ತಲೆಯಾಗ ಇರ್ತದ್ರಿ ಇವ್ರ.
ಹಾ, ಇವರಾದ್ರು ನಮ್ಮ ಮಾಳಿ ಗ್ಯಾಂಗದವರು.
ಇಲ್ಲ.
ಹೌದ್.
ಅವ್ ಹಂಗರಿ ಗೀರ್ ಗೀರ್ ಹೋಗಿರ್ತಾವ್ರಿ. ಅಣ್ಣ ಗೀರ್ ಗೀರ್ ಹೋಗ್ತಾವ ಹೊಲ.
ಹೌದು, ಹೌದಲ್ಲ.
ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕೊಟ್ಟಾರೆ. ಇದು 101 ಅಲ್ಲ, ಸಾಕ್ಷಾತ್ ನನ್ನ ಆದಿಲಕ್ಷ್ಮಿ ಆಶೀರ್ವಾದ ತಿಳ್ಕೊಂಡ ಹಣವನ್ನ ಸ್ವೀಕಾರ ಮಾಡ್ತೀನಿ ಮನಿಸ್ತಕ್ಕದು.
ಹೌದು. ಹಾ.
ಹಾ
ವಿದ್ಯಾ, ವಿದ್ಯಾ,
ಹಾ.
ಯಪ್ಪ.
ತಾಳದವನು ಏಕ ನಂಬರ್ ತಯಾರು ಮಾಡಿ ನೋಡು.
ಹಾ, ತಮ್ಮದಾನ ಈಗ ತರ್ಲಾತೇನ್ ಜರ ಪಬ್ಲಿಕ್ ಹೊರಗ.
ಹೌದು. ಹಾ.
ಏ, ಇಲ್ಲ ಇಲ್ಲ ಇಲ್ಲ, ಬೆಸ್ಟ್ ಬೆಸ್ಟ್ ಬೆಸ್ಟ್.
ಹಾ, ಏನ್ ಮಾಡ್ತೀನಿ ನೀನು ನೋಡ್ಕೋತ ನಕ್ಕೋತ ನಿಂತ ನಿನ್ನ ಬಾರಿಸೋಲ್ಲ ಅವ.
ಇಲ್ಲ ಇಲ್ಲ ಇಲ್ಲ, ಬೆಸ್ಟ್ ತಯಾರು ಮಾಡಿ.
ಹಾ.
ತಯಾರೈತೆ ಬಾ ಇಲ್ಲಪ್ಪ, ನಿಮ್ದ ಆಶೀರ್ವಾದ.
ಆಗ್ಲಿ ಆಗ್ಲಿ, ಹಾ, ನಡೀಲಿ.
ಹಾ, ಹಾಸಿಗೆ ಹಾಕಿದವ್ರು ಹೇಳ್ರಿ ನಾ.
ಹಾ, ಹೇಳ್ರಿ ಅಕ್ಕಂಗಾರ ಹೇಳ್ರಿ.
ಅಕ್ಕ ತಂಗಿಯರ್ಕಿಂತನೂ ಹೆಚ್ಚು ಅಪ್ಪಗಳು ಅದಾರ ಈ ಕಡೆ ಹಾಸಿಗ್ಯಾಗ.
ಹೌದು ಹೌದು, ಈ ಕಡೆ ಅದಾರ.
ಹಾ,
ಆಪ್ ಆಪ್.
ಹಾ.
ಅವ್ರದಾರು.
ಅವ್ರ.
ಅವ್ರು ಯಾಕದಾರ ನಿನಗ್ ಗೊತ್ತಿಲ್ಲ.
ಯಾಕೆ?
ಸತ್ಯನ ನಿಮಗ ಕೂಳು ಬಡದು ಬಡದ ಅಲ್ಲಿ ಬಿದ್ದಾರ ಪಾಪ ಧನುವಾಗಿ ಅವ್ರಿಗೆ.
ಹೌದು ಹೌದಾ. ಹಾ, ನಡೀಲಿ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ,
ಹಾ.
ಬಾಪಾರೆ ಬಹಾದೂರ ಹರದಾಸ, ಬಾಪಾರೆ ಬಹಾದೂರ ಹರದಾಸ. ತಡಿ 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 ತಡಿ, ತಮ್ಮ ಬರ್ಲತ್ತಂತ ತಡಿ.
ತಗೋ ತಮ್ಮ.
ಏ ಬಾ ತಮ್ಮ. ಏ ಪಿನ್ನ, ನೀ ಪಿನ್ನ ತಗೊಂಡ ಬರ್ಬೇಕು ನೀ ಹಂಗ
ಏ ಕಾಲಾಯಿನ್ ತೆಗಿ, ನಾವು ಕಾಲಾಯಿನ್ ತೆಗಿ, ನಾವು ಕಾಲಾಯಿನ್ ತೆಗಿ.
ಐತಂತಮ್ಮ.
ಐತಿ ಸರ್.
ಅವಂಗ ಒಂದ ಸಾಕಾಗೈತಿ ಅಂತ ಅವ್ನ್ ಹೇಳ್ತಾನ, ಅವಂಗ ಹೊತ್ತಾಗ್ಲತ್ತ ನಾ ಹತ್ತೋದು ಜಾತ್ರೆಯನ್ನ ತಗೋತ್ ನಾ ಹೇಳತ್ತೀನಿ ನಿನಗ.
ನಾವ್ ಜಾತ್ರೆ ಅಂತ ತಗೋ ನಾವ್ ಹೇಳ್ತೀರಿ.
ಹಾ ಹಾ ಹಾ.
ಸೀತಾಗಾಗಿ ಸೇತು ರಾವಣ ಬಂದಾರೋ ಭೇಟಿ ಕಟ್ಟಿದ ಗೌಡ ಯಾವ ಮನ.
ಸೇತುವೆ ಕಟ್ಟಿ ರಾವಣ ಭೇಟಿ ಹೇಳೋ ಮನಮೋಟಿ.
ಏ ಎಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟ ಹರದಾರ?
ಸೇತುವೆ ಮುಗಿತು, ಹರಿದಾರ ಇತ್ತು.
ಎಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟ ಗ್ರಂಥದೋಳು ಬರದಿಂದಾರ ಸೊಲ್ಲ.
ಸೇತುವೆ ಮುಗಿತು, ಹರಿದಾರ ಇತ್ತು. ಇಲ್ಲ ನಾ ಕೇಳಿದಲ್ಲ, ನೀ ಹೇಳಲಿಲ್ಲ. ಬಪ್ಪರೆ ಬಹಾದೂರ ಹರದಾಸ, ಬಪ್ಪರೆ ಬಹಾದೂರ ಹರದಾಸ. ಆ ಹೆಗಲ ಮೇಲೆ ಹೋಗ್ಲಿ ಕುಂಡ್ರು.
ಸತ್ತ ಬಿಡ್ತಾನ.
ಇವನ್ ಹೆಗಲ ಮ್ಯಾಗ ಕೂತಂದ್ರ ಸತ್ತ ಹೋತಾನ.
ಯಾರು ಇವ? ಸಾತ್ರ ಸಾಯಿ ಹೋಗ್ಲತ್ತ.
ಹಾ, ಅವ್ನ ಹೆಗಲ ಮ್ಯಾಗ ಹೋಗಂಗಿಲ್ಲ ಇವ್ನು.
ಹಾ ಸಾಯಿದು. ಹಾ
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದ ಸ ಆ, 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 ಬಪ್ಪರೆ ಬಹಾದೂರ ಹರಿದ.
ತಾಯ ನಾ ಕೇಳಿದಲ್ಲ, ನೀ ಹೇಳಲಿಲ್ಲ. ಬಪ್ಪರೆ ಬಹಾದೂರ ಹರದಾಸ, ಬಪ್ಪರೆ ಬಹಾದೂರ ಹರದಾಸ.
ಸೊಂಡೈತಿ ಆನಿದು, ಕಣ್ಣೈತಿ ಗೂಗಿ, ಕಿವಿ ಐತಿ ಕತ್ತಿದು, ಕೋಣವಂಟಿ.
ಆನಿದು ಹೋಗಿದು ಕತ್ತಿದು ಒಂಟಿದು ಆನಿದು ಹೋಗಿದು ಕತ್ತಿದು ಒಂಟಿದು.
ಸೊಂಡೈತಿ ಆನಿ, ಕಣ್ಣೈತಿ ಗೋಗಿ, ಕಿವಿ ಐತಿ ಕತ್ತಿ, ಕೋಣವಂಟಿ. ಏ ಶರೀರ ಮನುಷ್ಯನ ಕಾಲ ಕ್ವಾಣಿಂದ, ಶರೀರ ಮನುಷ್ಯನ ಕಾಲ ಕ್ವಾಣಿಂದ, ಯಾವ ಪ್ರಾಣಿ ಭೂಮಿಯ ಮ್ಯಾಲ?
ಮನುಷ್ಯನು ತಮ್ಮ ಮಾಡಿದ ಹುಮ್ಮ, ತಮ್ಮ ಹುಮ್ಮ. ನಾ ಕೇಳಿದೆಲ್ಲ, ನೀ ಹೇಳಲಿಲ್ಲ. ಬಪ್ಪರೆ ಬಹಾದೂರ ಹರದಾಸ, ಬಪ್ಪರೆ ಬಹಾದೂರ ಹರದಾಸ.
ಸಿದ್ದಪ್ಪಣ್ಣ ಬೋರ್ಗೊಂಡೆಯವರು ಸಾಕಿ ನಮ್ಮ ನಾಗರಾಳ ಗ್ರಾಮದವರು.
ಏನ್ ಮಾಡಿದವ?
ಇವರಾದ್ರೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕೊಟ್ಟಿದ್ದಾರೆ.
ಹೌದು
ಆ ತಾಯಿ ಆದಿಲಕ್ಷ್ಮಿ ಅವರ ಮನೆಯೊಳಗಾಗ್ಲಿ, ಅವರು ಮಾಡುವಂತ ಕಾರ್ಯದೊಳಗಾಗ್ಲಿ ಅಷ್ಟೈಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾಲ ಕಾಪಾಡಲಿ ತಿಳ್ಕೊಂಡು ಹಣವನ್ನ ಸ್ವೀಕಾರ ಮಾಡ್ತೀನಿ.
ಹೌದು.
ಮನೆ
ಹೊಲಿಗೆ ಹೊಲಿಗೆ ತಂಗಿ. ಹಾ ಹಾಕತ್ತಾಳೆ.
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರಚನ, ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳೋ ಜತನ.
ವತನ ಕವಿ ರಚನ ಜತನ
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳು.
ನಮ್ಮ ವಚನ ಕವಿ ಜತನ.
ಏ ಹುಟ್ಟಿ ಬಂದ ಕರೆ ನಿಷ್ಠಾವಂತನ ಹುಟ್ಟಿ ಬಂದ ಕರೆ ನಿಷ್ಠಾವಂತನ ಬಂದ ಕಷ್ಟ ಎಲ್ಲ
ಒಮ್ಮೆರೆ ಹೇಳು. ಮಗನಾಗಿ ಬಾರೋ. ಒಮ್ಮೆರೆ ಹೇಳು. ಮಗನಾಗಿ ಬಾರೋ. ಬೈಲ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಅಪ್ಪರೇ ಬಹಾದೂರ್ ಹರಿದಾಸ, ಅಪ್ಪರೇ ಬಹಾದೂರ್ ಹರಿದಾಸ. ಆ.